ಹಂಗ ನಿಮ್ಮಲ್ಲಿ ಏನಾರ ಇತ್ತು ಮಾತಾಡ್ರಿ.
ಅಡಿಗೆ ಮಾಡಿ ಉಣಸ್ತಾರ ದೈವಕ್ಕ.
ಇರ್ಲಿಕ್ಕಂದ್ರ ಒಟ್ಟ ಅದ್ ಮುಂದೆ ಜಗಳ ಪ್ರಸಂಗ ಬರ್ಬಾರ್ತೆ. ಈಗ ಅವ್ರು ಹುಷಾರದಾರ ಅಂತ ಅವ್ರ.
ಅವ್ರೇನ್ ಹೇಳ್ಯಾರ, ಈಗ ಕಮಿಟಿ ವತಿಯಿಂದ ಎಲ್ಲ ಅನ್ನ ಅಕ್ಕಿ ಪಕ್ಕಿ ಉಪ್ಪು ಎಲ್ಲ ತಂದು ಕೊಟ್ಟಾರ, ಅದನ್ನ ಮಾಡಿ ತಮ್ಮಗ ಉಣಸ್ರ ಅಂತ ಹೇಳತ್ತಾರ ಅವ್ರು.
ಹೌದು.
ಮತ್ ನೀವು ಹೊತ್ಸೋದು ಉಪ್ಪರ ಹೆಚ್ಚಾಕಿನ ಖಾರ ಹೆಚ್ಚಾಕಿನ ಹಿಂಗ ಮಾಡಬೇಡ್ರಿ ಗಂಡ ಹೆಂಡ್ರ.
ಹಾ, ಅದಕ್ಕೆ ಇರ್ಲಿ.
ಹಾ, ಒಟ್ಟು ಚಂದಂಗ ಅಡಿಗೆ ಮಾಡಿ ಉಣಸ್ರಿ.
ಅದಕ್ಕೆ ಇವತ್ತಿನ ನೀವು ಶಂಗ ಪಾಠ ಕೇಳಿದ್ರ ಕೆಲವೊಂದು ವಿಷಯಗಳನ್ನ ನಮ್ಮನ್ನ ಕೇಳ್ಯಾರ ಅವ್ರು.
ಹೆಂಗ್ರಿಪ್ಪ? ಕೇಳಿದಾರಿಪ್ಪ, ಕೇಳ್ಯಾರ.
ಹೌದಿಲ್ಲ? ಅವರು ಬಂದು ಒಂದು ಸ್ತೋತ್ರ ಮಾಡಿದ್ರು, ನಾವು ಸ್ತೋತ್ರ ಮಾಡಿದ್ದು. ಅವ್ರು ಏನ್ ಸ್ತೋತ್ರ ಮಾಡ್ಯಾರಪ್ಪ ಅಂತಂದ್ರ,
ಯಾವ ರೀತಿ ಅವರು ಮಾಡ್ಯಾರ, ನೀವ್ ಯಾವ ರೀತಿ ಮಾಡ್ಯಾರಿ?
ತ್ರೇತಾಯುಗದಾಗ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು. ಅಂತ ಸಮಯದೊಳಗೆ ಏನಪ್ಪ ಅಂತಂದ್ರ ಅಹಂಕಾರವನ್ನ ಮುರಿಯುವಗೋಸ್ಕರವಾಗಿ ಬ್ರಹ್ಮದೇವರು ಪ್ರಯಾಸ ಪಟ್ಟ ಈಶ್ವರನನ್ನು ಒಲಿಸಿಕೊಂಡು
ಹೌದಾ? ಈಶ್ವರನ ಒಲಿಸಿಕೊಂಡು
ಗಣಪತಿಯನ್ನು ಸೃಷ್ಟಿ ಮಾಡ್ಯಾರ ಅಂತೇಳಿ ಅವರು ಸ್ತೋತ್ರ ಮಾಡಿದ್ರು.
ಹೌದು.
ನಾ ಮಾಡಿರ್ತಕ್ಕಂಥ ಸ್ತೋತ್ರ ಹೆಂಗೈತಿ?
ಹೆಂಗದರಿಪ್ಪ?
ಪಾರ್ವತಿ ದೇವಿ ನೀಲಗಿರಿ ಬೆಟ್ಟಕ್ಕೆ ತಪಸ್ಸು ಮಾಡಕ್ ಹೋಗಿದ್ರು. ಶಂಕರಿ ದೇವಿ ಜಡಿಯಿಂದ ರೌದ್ರಿ ಶಕ್ತಿ ಹುಟ್ಟಿ ಬಂದ್ರು.
ಹುಟ್ಟಿ ಬಂದಳ.
ಅಲ್ಲಿ ಏನಪ್ಪಾ ಅಂತಂದ್ರ ಮೂವತ್ತ ಮೂರು ಕೋಟಿ ದೇವಾನು ದೇವ ವಿಘ್ನವನ್ನ ಪರಿಹಾರ ಮಾಡ್ಯಾರ ನಮ್ಮ ಒತ್ತೆ ನಾವು ಹಾಡಿದ್ದು.
ಏನಾಗ್ಯದ? ಹಾಡಿದೀವಿ.
ಹೌದಿಲ್ಲ?
ಹೌದೌದು.
ಅದಕ್ಕ ಅದ್ರೊಳಗೆ ಏನಾದ್ರು ಕೇಳ್ತಾರ ಗೊತ್ತೈತೆ, ಒಂದು ಸ್ಟೇಟ್ ಅವರು.
ಏನಿಟ್ಟಾರಷ್ಟೇ?
ಅಲ್ಲಿ ರೋರು ಅನ್ನುವಂತ ರೈತನ ಮರ್ದನ ಮಾಡ್ಬೇಕಾದ್ರ ಅಲ್ಲಿ ಆಕೆ ಒಬ್ಬಕ್ಕೆ ಮಾಡಿಲ್ಲ, ಅವ್ವ ಮಕ್ಕಳ ಕೂಡಿ ರೋರು ಅನ್ನುವಂತ ರೈತನ ಮರ್ದನ ಮಾಡ್ಯಾರು.
ಮಾಡ್ಬೇಕಾದ್ರ ಒಬ್ಬಕ್ಕೆ ಮಾಡಿಲ್ಲ, ಮಾಡಿದಾರ.
ಆದ್ರ ಅಲ್ಲಿ ಏನಪ್ಪಾ ಅಂತಂದ್ರೆ ಊಟ ಕೊಡುವಂತ ಕೆಲಸ ನಿಮ್ಮ ಅವ್ವ ಮಾಡಕ್ಕಾಗಿಲ್ಲ, ಊಟ ಕೊಡುವಂತ ಕೆಲಸ ಅಲ್ಲಿ ನಮ್ಮ ಅಪ್ಪ ಮಾಡ್ಯಾರು ಅಂತ ಹೇಳ್ತಾರ ಅವ್ರು.
ಆಗಿಲ್ಲ. ಹೌದೌದು.
ಈ ಸವಾಲ್ನವ್ರು ಬಗೆಹರಿಸ್ಬಿಡ್ಲಿ ಅಪ್ಪ ಗುರುಗಳು.